ಆದೌ ಬ್ರಹ್ಮ ಹರಿರ್ಮಧ್ಯೆ ಅಂತ್ಯದೇವೋ ಮಹೇಶ್ವರಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯಮುಪಾಸ್ಮಹೇ. ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆಯ ಪರಿಚಯ. ಇದು ಕೇವಲ ಪಾಠಪುಸ್ತಕವಲ್ಲ, ಇದು ನಮ್ಮ ಆಧ್ಯಾತ್ಮಿಕ ಜೀವನದ ದೀಪವಾಗಿದೆ. ಪವಾಡಗಳ, ತಪಸ್ಸಿನ ಉಪದೇಶಗಳ ಮತ್ತು ಭಕ್ತಿಯ ಮಾರ್ಗದರ್ಶನವನ್ನು ನೀಡುವ ಜೀವಂತ ಶಬ್ದರೂಪ ಇದಾಗಿದೆ. ಇಂದು ನಾನು ನಿಮ್ಮ ಮುಂದೆ ಪರಿಚಯಿಸುತ್ತಿದ್ದೇನೆ ಒಂದು ಅದ್ಭುತ ಗ್ರಂಥವನ್ನು. ಅದು ಭಕ್ತಿಯ ಶಿರೋಮಣಿಯಾಗಿರುವ ಗುರುಚರಿತ್ರೆ. ಇದು ಕಥೆಯಲ್ಲ, ಜೀವಂತವಾಗಿರುವ ದತ್ತಗುರುವಿನ ದೀಪ, ಒಂದು ಆಧ್ಯಾತ್ಮಿಕ ಯಾತ್ರೆ. ಈ ಯಾತ್ರೆಯಲ್ಲಿ ನಾನು ನಿಮ್ಮ ಜೊತೆಗೆ ಇದ್ದೇನೆ. ಈ ಗುರುಚರಿತ್ರೆಯಲ್ಲಿ ಪ್ರತಿಯೊಂದು ಅಧ್ಯಾಯವೂ ಒಂದು ಬದುಕು ಬದಲಿಸುವ ಪಾಠವನ್ನು ಹೇಳುತ್ತದೆ. ಮಾಲಾ ಕಮಂಡಲುಧರಂ ಕರಪದ್ಮಯುಗ್ಮೆ ಮಧ್ಯಸ್ಥ ಪಾಣಿ ಯುಗಲೆ ಡಮರು ತ್ರಿಶೂಲೆ ಯಸ್ಯಸ್ತ ಊರ್ಧ್ವ ಕರಯೋ ಶುಭ ಶಂಖ ಚಕ್ರೇ ವಂದೇ ತಂ ಅತ್ರಿ ವರದಂ ಭುಜ ಷಟ್ಕಯುಕ್ತಂ. ಗುರುಚರಿತ್ರೆ ಎಂದರೆ ಏನು? ಗುರುಚರಿತ್ರೆ ಎಂದರೆ ಶ್ರೀ ದತ್ತಾತ್ರೇಯರ ಅವತಾರವಾದ ಶ್ರೀಪಾದ ಶ್ರೀವಲ್ಲಭ ಹಾಗೂ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳ ಜೀವನ ಚರಿತ್ರೆ. ಇದರಲ್ಲಿ ಅವತಾರ, ಚಮತ್ಕಾರ, ಉಪದೇಶ, ತಪಸ್ಸು ಮತ್ತು ಭಕ್ತರ ಉದ್ಧಾರಗಳಂತಹ ಕತೆಗಳ ಮೂಲಕ ಗುರುವಿನ ತತ್ವವನ್ನು ಸಾರಲಾಗುತ್ತದೆ. ಗುರುಚರಿತ್ರೆಯಲ್ಲಿ ಒಟ್ಟು 51 ಅಧ್ಯಾಯಗಳು ಇವೆ. ಇದನ್ನು 7 ದಿನಗಳಲ್ಲಿ ಅಂದರೆ ಸಪ್ತಾಹ ಪಾರಾಯಣ ಮಾಡಲು ನಾವು ಪ್ರತಿದಿನ ನಿರ್ದಿಷ್ಟ ಅಧ್ಯಾಯಗಳನ್ನು ಓದಬೇಕು. ಒಂದನೆಯ ದಿನ 1ನೇ ಅಧ್ಯಾಯದಿಂದ 9ನೇ ಅಧ್ಯಾಯದವರೆಗೆ, ಎರಡನೆಯ ದಿನ 10ರಿಂದ 21ನೆಯ ಅಧ್ಯಾಯದವರೆಗೆ, ಮೂರನೆಯ ದಿನ 22ರಿಂದ 29ನೇ ಅಧ್ಯಾಯದವರೆಗೆ, ನಾಲ್ಕನೆಯ ದಿನ 30ರಿಂದ 35ನೇ ಅಧ್ಯಾಯದವರೆಗೆ, ಐದನೆಯ ದಿನ 36ರಿಂದ 38ನೇ ಅಧ್ಯಾಯದವರೆಗೆ, ಆರನೆಯ ದಿನ 39ರಿಂದ 43ನೇ ಅಧ್ಯಾಯದವರೆಗೆ, ಏಳನೆಯ ದಿನ 44ನೇ ಅಧ್ಯಾಯದಿಂದ 51ನೇ ಅಧ್ಯಾಯದವರೆಗೆ ಓದಬೇಕು. ಪಾರಾಯಣದ ಸಮಯದಲ್ಲಿ ದೈಹಿಕ ಮತ್ತು ಮಾನಸಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ತುಪ್ಪದ ದೀಪವನ್ನು ಬೆಳಗಿಸಿ ಸ್ವಚ್ಛವಾದ ಸ್ಥಳದಲ್ಲಿ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಂಡು ಓದಬೇಕು. ಲೌಕಿಕ ಚಿಂತೆಗಳನ್ನು ತಪ್ಪಿಸಿ ಬ್ರಹ್ಮಚರ್ಯವನ್ನು ಆಚರಿಸಿ ಮತ್ತು ಶುದ್ಧ ಆಹಾರವನ್ನು ಸೇವಿಸಬೇಕು. ಆದರ್ಶಪ್ರಾಯವಾಗಿ ಒಂದೇ ಊಟವನ್ನು ಮಾಡಿ ಹಾಸಿಗೆಯ ಬದಲಿಗೆ ಚಾಪೆಯನ್ನು ಬಳಸಿ ನೆಲದ ಮೇಲೆ ಮಲಗಬೇಕು.
ಪಾರಾಯಣದ ಕೊನೆಯಲ್ಲಿ ಪವಿತ್ರ ಗ್ರಂಥಕ್ಕೆ ವಿಶೇಷ ಪೂಜೆಯನ್ನು ಅರ್ಪಿಸಿ ಮತ್ತು ದಂಪತ್ಯ ಭೋಜನವನ್ನು ಮಾಡಿಸಬೇಕು. ದಂಪತ್ಯ ಭೋಜನವೆಂದರೆ ವಿವಾಹಿತ ದಂಪತಿಗಳಿಗೆ ಭೋಜನವನ್ನು ಉಣಬಡಿಸುವುದು. ಗುರುಚರಿತ್ರೆಯ ಪಠಣದಿಂದ ಸಿಗುವ ಫಲಿತಾಂಶಗಳು: ಪಾಪಕ್ಷಯ ಮತ್ತು ಶುದ್ಧೀಕರಣ. ನಿತ್ಯ ಗುರುಚರಿತ್ರೆಯನ್ನು ಪಠಿಸಿದರೆ ದೇಹ, ಮನ, ಬುದ್ಧಿಗೆ ಶುದ್ಧತೆ ಬರುತ್ತದೆ. ಗುರುವಿನ ಕೃಪೆ, ಗುರು ಸದಾ ನಿಮ್ಮ ಜೀವನದಲ್ಲಿ ಸಾನ್ನಿಧ್ಯವನ್ನು ನೀಡುತ್ತಾರೆ. ಸಂಕಟ ಪರಿಹಾರ, ಭಯ, ದುಃಖ ಮತ್ತು ಕಷ್ಟಗಳಿಂದ ಮುಕ್ತಿಯನ್ನು ನೀಡಲು ಇದು ತುಂಬಾ ಉಪಯುಕ್ತವಾಗಿದೆ. ಧ್ಯಾನ ಮತ್ತು ಶ್ರದ್ಧೆ. ಗುರುಚರಿತ್ರೆಯ ಪಠಣದಿಂದ ಮನಸ್ಸನ್ನು ಏಕಾಗ್ರಗೊಳಿಸಲು ಮತ್ತು ಶ್ರದ್ಧೆಯನ್ನು ಬಲಪಡಿಸಲು ತುಂಬಾ ಸಹಾಯ ಮಾಡುತ್ತದೆ. ಜೀವನದಲ್ಲಿ ದಾರಿದೀಪ. ಜೀವನದಲ್ಲಿ ಮಾರ್ಗದರ್ಶನ ಬೇಕಾದರೆ ಈ ಗುರುಚರಿತ್ರೆ ಗ್ರಂಥವು ದಾರಿಯನ್ನು ತೋರಿಸುತ್ತದೆ. ಗುರುಚರಿತ್ರೆ ಓದಿದರೆ ಜೀವನ ಬದಲಾಗುತ್ತದೆ. ಗುರುವಿನ ಸ್ಮರಣೆ ಮಾಡಿದರೆ ಆತ್ಮಶುದ್ಧಗೊಳ್ಳುತ್ತದೆ. ಅದರ ಪಾಠ, ಅದರ ಅನುಭವ ಮತ್ತು ಅದರ ಶಕ್ತಿ ಎಲ್ಲವನ್ನೂ ಮುಂದಿನ ಸಂಚಿಕೆಗಳಲ್ಲಿ ಹಂಚಿಕೊಳ್ಳೋಣ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.